ಬಿಗ್ ಬಾಸ್ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಅಭಿಮಾನಿಗಳು ಕೂಡ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಕೋಟಿಗಳಲ್ಲಿ ವೋಟಿಂಗ್ ಪಡೆದರೂ ಕೂಡ ಎಲಿಮಿನೇಟ್ ಆಗುವಂಥ ಪರಿಸ್ಥಿತಿ ಈಗ ಬಂದಿದೆ. ಹೌದು, ಈ ಬಾರಿ ಈಗ ಐದನೇ ಸ್ಥಾನದ ಎಲಿಮಿನೇಟ್ ಆಗಿ ಹೊರಬಂದಿರೋದು ಬೇರೆ ಯಾರು, 1 ಕೋಟಿ 6 ಲಕ್ಷ ಓಟನ್ನು ಪಡೆದು ವಿನಯ್ ಅವರು ಔಟ್ ಆಗಿದ್ದರೆ, ಮತ್ತು 1 ಕೋಟಿ 9 ಲಕ್ಷವನ್ನು ಓಟು ಪಡೆದು ವರ್ತೂರ್ ಸಂತೋಷ್ ಅವರು ಔಟ್ ಆಗಿದ್ದಾರೆ ಅಂತ ಈಗ ಮಾಹಿತಿಗಳು ಬರ್ತಾ ಇದೆ ಸ್ನೇಹಿತರೆ. ಹೌದು, ಟಾಪ್ ಐದನೇ ಸ್ಥಾನದಲ್ಲಿ ವಿನಯ್ ಅವರು ಔಟ್ ಆಗಿದೆ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ವರ್ತೂರ್ ಸಂತೋಷ್ ಅವರು ಔಟ್ ಆಗಿ ಅಭಿಮಾನಿಗಳಿಗೆಲ್ಲ ದೊಡ್ಡ ಮಟ್ಟಿಗೆ ಶಾಕ್ನ ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಸಾಕಷ್ಟು ಕಷ್ಟಪಟ್ಟು ವಿನಯ್ ಮತ್ತು ವರ್ತೂರ್ ತಮ್ಮದೇ ಆದ ಛಾಪನ್ನು ಮೂಡಿಸಿದರು. ವರ್ತೂರ್ ಹಳ್ಳಿಕಾರ್ ಒಡೆಯ ಅಂತಲೇ ಹೇಳಿ ಹೆಸರು ಮಾಡಿದ್ದಂಥವರು. ಆದರೆ ಹಳ್ಳಿಕಾರ್ ಒಡೆಯನು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಕೂಡಿ ಅವರ ಅಭಿಮಾನಿಗಳೆಲ್ಲರೂ ಕೂಡ ವೋಟಿಂಗ್ ಹಾಕ್ಸಿದ್ರು ಸಹ ಬೇರೆ ದಾರಿ ಇಲ್ಲದೆ ಪಾಪ ವರ್ತೂರ್ ಸಂತೋಷ್ ಅವರಿಗೆ ಔಟ್ ಆಗಬೇಕಾದ ಅನಿವಾರ್ಯತೆ ಈಗ ಬಂದಿದೆ. ಹೌದು, ಸದ್ಯ ಟಾಪ್ ನಾಲ್ಕನೇ ಸ್ಥಾನಕ್ಕೆ ಈಗ ವರ್ತೂರ್ ಅವರು ಕೂಡ ಇಲ್ಲಿಗೆ ತೃಪ್ತಿ ಪಡ್ಕೋಬೇಕಾದಾಗಿದೆ. ಇದರಿಂದ ದೊಡ್ಡ ಮಟ್ಟಿಗೆ ಆಘಾತನೇ ಆಗಿದೆ ಅವರ ಅಭಿಮಾನಿಗಳಿಗೆ, ಮತ್ತೊಂದು ಕಡೆ ವಿನಯ್ ಅಭಿಮಾನಿಗಳಿಗೆ ಅಂತಲೂ ಕೂಡ ಹೇಳ್ಬೋದು. ನ್ಯೂಯಾರ್ಕ್ ಟೈಮ್ಸ್ನ ವಾಲಲ್ಲಿ ಕೂಡ ಅವರು ಫೋಟೋನ ಹಾಕಿ ವೋಟ್ ಮಾಡಿ ಅಂತ ಹೇಳಲಾಗಿತ್ತು. ಆದರೂ ಕೂಡ ವಿನಯ್ ಅವರು ಕೂಡ ಈಗ ಔಟ್ ಆಗಿದ್ದಾರೆ. ಆಗ ನೀವೇನಂತೀರಿ?